ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur Foodsಗೆ ಸ್ವಾಗತ. ಇವತ್ತಿನ ನಮ್ಮ ರೆಸಿಪಿ ಏನಪ್ಪ, ದೊಡ್ಡದು ಗುಂಡಿಗೆ ತೋರ್ಸಾತಾಳಿಕಿ ಅನ್ಬ್ಯಾಡ್ರಿ ನೀವು. ಇವತ್ತಿನ ರೆಸಿಪಿ ನೋಡ್ರಿ, ಜವಾರಿ ಸ್ಟೈಲ್ನಾಗ ಫಂಕ್ಷನ್ನಾಗ ಮಾಡುವಂತಹ ಸಾಂಬಾರು ಹೆಂಗಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೋ ಹೊಸ ವಿಡಿಯೋ ಹಾಕಿದ್ರು ನಿಮ್ಗೆ ಅದರದ್ದು ನೋಟಿಫಿಕೇಷನ್ ಬರ್ತೈತೆ ಅಂತ ಹೇಳ್ತಾ, ಇವತ್ತಿನ ನೋಡ್ರಿ ದೊಡ್ಡ ಪ್ರಮಾಣದಾಗ ಅಂದ್ರೆ ಮಿನಿಮಮ್ ಒಂದು 30ರಿಂದ 50 ಮಂದಿಗೆ ಆಗುವಷ್ಟು ಸಾರು ಹೆಂಗೆ ಮಾಡೋದು ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅಗದಿ ಮಸ್ತ್ ಅಂದ್ರೆ ಮಸ್ತ್ ಜವಾರಿ ಸ್ಟೈಲ್ನಾಗ ಈ ಸಾರು ಮಾಡೀವಿ ನೋಡ್ರಿ ಸ್ನೇಹಿತರೆ. ಫಸ್ಟಿಗೆ ನೋಡ್ರಿ ಒಂದು ದೊಡ್ಡ ಗುಂಡಿಗೆ ಇಟ್ಕೊಂಡಿದ್ವಿ. ದೊಡ್ಡ ಗುಂಡಿಗೆ ಒಳಗೆ ಎಣ್ಣೆ ಹಾಕಿದ್ವಿ. ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆ ಹಾಕಿವಿ, ಜೀರಿಗೆ ಸಾಸ್ವಿ, ಆಮೇಲೆ ಕರ್ಬೇವು ಹಾಕಿವಿ ನೋಡ್ರಿ. ಎಷ್ಟು ಕರ್ಬೇವು ಹಾಕ್ತೀವಲ್ಲ ಅಷ್ಟು ಸಾರಿಗೊಂದು ಘಮ ರುಚಿನ ಬೇರೆ ಬರ್ತೈತಿ. ಆಮೇಲೆ ಸಾಸ್ವಿನೂ ಸ್ವಲ್ಪ ಹಾಕಿವಿ ನೋಡ್ರಿ. ಇದ್ರ ಜೊತೆಗೇನ ಸಾಸ್ವೆ ಹಾಕಿದ್ಮೇಲೆ ನಾವು ಸಣ್ಣಗೆ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ವಿ ಉಳ್ಳಾಗಡ್ಡಿ. ಆ ಉಳ್ಳಾಗಡ್ಡಿನೂ ಈ ಸಾರಿಗೆ ಹಾಕೊಳಕತ್ತೀವಿ ನೋಡ್ರಿ ಸ್ನೇಹಿತರೆ. ಇನ್ನೊಂದು ಏನಾಗ್ತೈತಿ ನೋಡ್ರಿ ಸ್ನೇಹಿತರೆ, ದೊಡ್ಡ ಪ್ರಮಾಣದಾಗ ಮಾಡುವಂತಹ ಅಡ್ಗಿದ ಒಂದು ರುಚಿನ ಬೇರೆ ಇರ್ತೈತಿ, ಆಮೇಲೆ ಟೇಸ್ಟನ್ನು ಅಷ್ಟು ಮಸ್ತ್ ಇರ್ತೈತಿ ರೀ. ಆಮೇಲೆ ಎಲ್ಲರೂ ಸಾರು ಭಾಳ ಮಸ್ತ್ ಆಗೈತ್ರಿ ಅಂತ ಹೇಳಿದ್ರಂದ್ರೆ ಮಾಡಿದವ್ರಿಗೆ ಒಂದು ಖುಷಿನ ಬೇರೆ ಬರ್ತೈತಿ ನೋಡ್ರಿ. ನಾನಿಲ್ಲೇ ರುಚಿಗೆ ತಕ್ಕಷ್ಟು ಹಳ್ಳುಪ್ಪನ್ನು ಇದ್ರೊಳಗೆ ಹಾಕ್ಕೊಂಡಿನಿ. ದೊಡ್ಡ ಪ್ರಮಾಣದಾಗ ಅಡ್ಗೆ ಮಾಡ್ಬೇಕಾದ್ರೆ ಯಾವಾಗಲೂ ನೋಡ್ರಿ ಹಳ್ಳುಪ್ಪನ್ನು ಹಾಕ್ಕೊಂಡ್ರೆ ಅದ್ರದ್ದೊಂದು ಟೇಸ್ಟ್ ಬರ್ತೈತಿ. ನಾನಿಲ್ಲೇ ಸಾರಿಗೆ ಒಂದು ಸೀಕ್ರೆಟ್ ಮಸಾಲ ರುಬ್ಬಿ ಹಾಕಿನಿ. ಆ ಸೀಕ್ರೆಟ್ ಮಸಾಲ ಏನಪ್ಪ ಅಂತ ನಿಮಗೆ ಇಂಟ್ರೆಸ್ಟ್ ಇತ್ತು ಕೇಳಬೇಕನ್ಸಿತ್ತಂದ್ರೆ ನನಗೆ ಕಮೆಂಟ್ ಒಳಗೆ ಹೇಳ್ರಿ, ನಾನು ಅದರದ್ದು ರೆಸಿಪಿ ಹೇಳ್ತೀನಿ. ಭಾರಿ ಸಿಂಪಲ್ ಸೀಕ್ರೆಟ್ ಮಸಾಲ ರೆಸಿಪಿ ಐತದು, ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೀನಿ. ಅದ್ರ ಜೊತೆಗೆ ನಾನಿಲ್ಲೇ ಒಂದು 2 ಹಿಡಿಯಷ್ಟು ಮಸಾಲೆ ಖಾರನ ಹಾಕ್ಕೊಂಡಿನಿ. ಈ ಮಸಾಲೆ ಖಾರ ಅಂತೂ ನಮ್ಮದು ಬಿಜಾಪುರದ ಸ್ಪೆಷಲ್ ನೋಡ್ರಿ. ಮಸಾಲೆ ಖಾರ ಹಾಕಿ ಅಡ್ಗೆ ಮಾಡೋದ್ರಿಂದ ಅದರದ್ದೊಂದು ಘಮ ರುಚಿನ ಬೇರೆ ಬರ್ತೈತಿ. ನಾನಿಲ್ಲೇ ಒಂದು ಸ್ವಲ್ಪ ಅರಶಿನಾನು ಇದ್ರೊಳಗೆ ಆ್ಯಡ್ ಮಾಡ್ಕೊಂಡಿನಿ. ಇದ್ರದ್ದು ಎಲ್ಲಾರ್ದೂ ಹಸಿ ವಾಸನೆ ಹೋಗುವಷ್ಟು ನಾವು ಚೆಂದಾಗಿ ಅದನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕಾಗ್ತೈತಿ. ಅದ್ರ ಜೊತೆಗೇನೆ ನಾನಿಲ್ಲೇ ಹಸಿ ಕೊಬ್ಬರಿ, ಫ್ರೆಶ್ ಹಸಿ ಕೊಬ್ಬರಿನ ರುಬ್ಬಿ ಇಟ್ಕೊಂಡಿದ್ವಿ. ಒಂದು ಸ್ವಲ್ಪ ನೀರು ಹಾಕಿ ರುಬ್ಬಿಟ್ಕೊಂಡಿದ್ವಿ. ಅದು ಇಷ್ಟು ಮಸ್ತ್ ಹಾಲು ಬಿಟ್ಟಿತ್ತಲ್ರಿ, ಆ ಹಾಲು ಸಮೇತನ ನಾವು ರುಬ್ಬಿಟ್ಕೊಂಡಿರುವಂತಹ ಹಸಿ ಕೊಬ್ಬರಿನ ಈ ಒಗ್ಗರಣೆ ಒಳಗೆ ಮಿಕ್ಸ್ ಮಾಡಿ ಆ ಹಸಿ ಕೊಬ್ಬರಿನೂ ಚಂದಾಗೆ ಒಣಗಬೇಕು ನೋಡ್ರಿ. ಅಷ್ಟು ಚಂದ ಒಣಗಬೇಕಪ್ಪ ಅಂತಂದರೆ ಚಂದಾಗೆ ಫ್ರೈ ಆಗಿ ಎಣ್ಣೆ ಬಿಡಬೇಕು. ನಾನಿಲ್ಲೇ ಅರ್ಧ ಕೆ ಜಿಯಷ್ಟು ತೊಗರಿಬೇಳೆ, ಅರ್ಧ ಕೆ ಜಿಯಷ್ಟು ಹೆಸರು ಬೇಳೆ, ಆಮೇಲೆ ಒಂದು ಅರ್ಧ ಕೆ ಜಿಯಷ್ಟು ಟೊಮೆಟೊ ಹಾಕಿ ಒಂದು 4ರಿಂದ 5 ಸಿಟಿ ಮಾಡಿಟ್ಕೊಂಡಿದ್ದೆ. ಬೇಳೆ ಕುದಿಸಿಟ್ಕೊಂಡಿದ್ದೆ. ಕುದಿಸಿಟ್ಟಿರುವಂತಹ ಬ್ಯಾಳಿನ ಈ ಮಸಾಲೆ ಒಳಗೆ ಹಾಕಿ ನೀವು ಚಂದಾಗೆ ಮಿಕ್ಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಚಂದಾಗೆ ಒಂದು ರೌಂಡ್ ಮಿಕ್ಸ್ ಆಯ್ತಂದ್ರೆ ನಾವಿಲ್ಲಿ ಬರೋಬ್ಬರಿ ಒಂದು ಸ್ವಲ್ಪ ಒಂದು ಬಟ್ಟಲ್ದಷ್ಟು ಹುಣಸಿ ರಸಾನು ತೊಗೊಂಡಿಟ್ಕೊಂಡಿದ್ವಿ ರೀ. ಆ ಹುಣಸಿ ರಸಾನು ನೀವು ಇದ್ರೊಳಗೆ ಆ್ಯಡ್ ಮಾಡ್ಕೊರಿ. ನೋಡಿರಿ ಸಾರು ಫುಲ್ ಗಟ್ಟಿಯಾಗಿ ಇಷ್ಟು ಟೇಸ್ಟಿ ಆಗಿತ್ತು ರೀ ಹೇಳ್ತೀನಿ ನೋಡಿರಿ. ನಾನಿಲ್ಲಿ ಹುಣಸೆ ಹಣ್ಣು ರಸಾನು ಇದ್ರೊಳಗೆ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಜಾಸ್ತಿ ಹುಳಿ ಬೇಕಾಗಿತ್ತಪ್ಪ ಅಂತಂದ್ರೆ ನೀವು ನೋಡಿಕೊಂಡು ಹುಳಿ ಹಾಕೋಬೋದು. ಈ ಸಾರು ನೋಡ್ರಿ ಹುಳಿ ಬೆಲ್ಲ ಖಾರ ಹಾಕಿರೋದ್ರಿಂದ ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗಿದ್ದು. ನಾವೆಲ್ಲ ಬೆಲ್ಲನೂ ಇದ್ರೊಳಗೆ ಆ್ಯಡ್ ಮಾಡ್ಕೊಂಡಿವಿ ಸ್ನೇಹಿತರೆ. ನಿಮಗೆ ನೀವು ಸ್ವೀಟ್ ಸಾರು ಇಷ್ಟಪಡ್ತಿದ್ದಿಲ್ಲ ಅಂತಂದ್ರೆ ನೀವು ಬೆಲ್ಲನ ಸ್ಕಿಪ್ ಮಾಡ್ಕೋಬೋದು. ಬಟ್ ನಾನೇನು ಹೇಳೋ ಪ್ರಕಾರ ಅಂದ್ರೆ ನೀವು ಹುಣಸೆ ಹಣ್ಣು ಹಾಕಿರಂತಂದ್ರೆ ಬೆಲ್ಲ ಹಾಕಿದ್ರನ ಸಾರ ರುಚಿ ಬರ್ತೈತೆ ನೋಡ್ರಿ. ಚಲೋ ಮಸ್ತ್ ಫ್ರೆಶ್ ಕೊತ್ತಂಬರಿ ಸಣ್ಣಗೆ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ವಿ. ಅದನ್ನು ಅಷ್ಟು ಇದ್ರೊಳಗೆ ಆ್ಯಡ್ ಮಾಡಿ ಒಂದು ಸ್ವಲ್ಪ 1 ಚಮಚದಷ್ಟು ಸಾಂಬಾರು ಪೌಡ್ರ್ ಇದ್ರೊಳಗೆ ಆ್ಯಡ್ ಮಾಡ್ಕೊಂಡಿವಿ. ಆಮೇಲೆ ಒಂದು ಅರ್ಧ ಚಮಚದಷ್ಟು ಹಿಂಗೆ ಇದ್ರೊಳಗೆ ಹಾಕ್ಕೊಂಡಿವಿ. ಒಂದು ಸೈಡ್ ಸಾರು ಕುದಿಯಾಕಿಟ್ಟಿದ್ವಿ. ಅದ್ರ ಮ್ಯಾಲೆ ಒಂದು ತಡ್ಕ ಕೊಡೋ ಸಲುವಾಗಿ ನೋಡ್ರಿಲ್ಲ, ಇನ್ನೊಮ್ಮೆ ಒಂದು ಸ್ವಲ್ಪ ಎಣ್ಣೆ, ಅದ್ರೊಳಗೆ ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿವಿ. ಆಮೇಲೆ ಒಣ ಮೆಣ್ಸಿನ್ಕಾಯಿ ಒಂದೆರಡು ಮ್ಯಾಲೆ ಹಾಕಿದ್ರೆ ಅಂದ್ರೆ ಮಸ್ತ್ ಆಗ್ತಿತ್ತು. ನಮ್ಮ ಹತ್ರ ಇದ್ದಿದ್ದಿಲ್ಲ ಅಂಥೇಳಿ ನಾವು ಒಣ ಮೆಣ್ಸಿನ್ಕಾಯಿ ಒಗ್ಗರಣೆಗೆ ಹಾಕಲಿಲ್ಲ ಸ್ನೇಹಿತರೆ. ಒಂದು ಸ್ವಲ್ಪ ಅದು ಅರ್ಧ ಚಮಚದಷ್ಟು ಖಾರ ಪುಡಿ ಹಾಕ್ಕೊಂಡ್ವಿ. ಆಲ್ರೆಡಿ ಅದ್ರೊಳಗೆ ಖಾರ ಹಾಕಿರೋದ್ರಿಂದ ಮತ್ತೇನು ನೆಸೆಸಿಟಿ ಇರಲಿಲ್ಲ. ಅಂದ್ರೆ ಒಂಚೂರು ಕಲರ್ ಬರಲಿ, ಸಾರು ಚಂದ ಕಾಣಲಿ ಅಂಥೇಳಿ ಒಂಚೂರು ಖಾರ ಹಾಕ್ಕೊಂಡಿದ್ವಿ. ಎಣ್ಣೆ ಒಳಗೂ ಒಂದು ಚಿಟಿಕೆ ಇಂಗ್ ಹಾಕಿದ್ವಿ ಸ್ನೇಹಿತರೆ. ಇಂಗ್ ಹಾಕೋದ್ರಿಂದೆಲ್ಲ ಸಾರು ಭಾಳ ಟೇಸ್ಟಿ ಆಗ್ತೈತಿ, ಆಮೇಲೆ ಆರೋಗ್ಯಕ್ಕೂ ಅದು ಒಳ್ಳೆಯದು. ನೋಡ್ರಿ, ನಮ್ಮ ಸಾರು ಮಸ್ತ್ ಇಲ್ಲಿ ಕುದಿಯಾಕತ್ತೈತಿ. ಕುದಿಯುವಂಥ ಸಾರಿಗೆನ ನಾವೇನು ಅದನ್ನು ತಡ್ಕ ಮಾಡಿಟ್ಕೊಂಡಿದ್ವಲ್ಲ, ಆ ತಡ್ಕ ಇದು ನೀವು ಇದಕ್ಕೆ ಹಾಕಿದ್ರಂದ್ರೆ ನೋಡ್ರಿ ಸ್ನೇಹಿತರೆ, ಸಾರು ಹೆಂಗೆ ಕಾಣಕತ್ತೈತಿ. ನಿಜವಾಗ್ಲೂ ನಾವೆಲ್ಲ ಬಿಸಿ ಬಿಸಿ ಅನ್ನದ ಜೊತೆಗೆಲ್ಲ 2 ಹೊತ್ತೇನು 3 ಹೊತ್ತೂ ಈ ಸಾರನ್ನು ಮಸ್ತ್ ಎಂಜಾಯ್ ಮಾಡಿದ್ವಿ. ನೀವು ಈ ರೀತಿ ಸಾರನ್ನು ಟೇಸ್ಟ್ ಮಾಡಿ ನೋಡ್ರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗ್ಸಾಕತ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗ್ಸಾತೀನಿ ಸ್ನೇಹಿತರೆ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.